ಗೃಹ ಸಚಿವರಾದ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಇವರ ಧರ್ಮಪತ್ನಿಯವರಿಗೆ ಅವ ಹೇಳನಕಾರಿ ಹೇಳಿಕೆ ಮತ್ತು ಜಾತಿನಿಂದನೆಯೇ ಮಾತುಗಳನಾಡಿದ ಬೀದರ್ನ ವೀರೂಪಕ್ಷ ಗಾದ್ಗಿರವರ ವಿರುದ್ಧ ಕಾನೂನಿಕ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ನಡೆಸಿದರು

प्ष नाल सोला मकड़ी हल पालक सोला मकड़ी हर राधिकारे बंदि बुरप ಏನು ಮನೆ ಬಿಡಿದಲ್ಲಿ ನಡೆದಂಥ ಘಟನೆ ಅದು ಕೂಡ ನಾವು ಆ ಘಟನೆ ಆದಂಥ ಏನು ನಿಯಾ ಘಟನೆಯನ್ನು ನಾವು ಕೂಡ ಖಂಡಿಸ್ತೀವಿ ಆದರೆ ಆ ಒಂದು ಕೊಲೆ ಕೇಸಿನ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆಯಲ್ಲಿ ಏನು ವಿರಪಾಕ್ಷ ಗಾದಿ ಅಂತ ಅಥವಾ ನಾಲೆ ಅವನು ಎಲ್ಲಿಂದ ಬೆಳೋದಾನ ಹೆಂಗೆ ಬೆಳ್ದಾನ ಅಂತ ಹೇಳಿ ಪಾಲಿ ಅವ್ರು ಅವ್ವಪ್ಪ ಕೇಳ್ಕೊಬೇಕು ಅವನ ಕುಟುಂಬದ ಬಗ್ಗೆ ನಾವು ಮಾತಾಡಿದ್ರೆ ಭಾಳ ಮೀಸಲು ನಾವು ಹಾಕ್ತೀವಿ ಅವನ ಪೂರ ಅವನ ಕುಟುಂಬದ ಬಗ್ಗೆದಾಗ ನಾವು ಮಾತಾಡೋಕ್ಕೆ ಹೋದೆವಂತಂದರೆ ಹುಡುಗಿ ಬರ್ತಾನ ಅವನು ಇವತ್ತೇನು ಒಬ್ಬ ಹೋಮ್ ಮಿನಿಸ್ಟ್ರು ಕರ್ನಾಟಕ ರಾಜ್ಯದವ ಒಬ್ಬ ಹೋಮ್ ಮಿನಿಸ್ಟ್ರವರು ಹೋಮ್ ಮಿನಿಸ್ಟ್ರ್ ಬಗ್ಗೆದಾಗ ಮಾತಾಡ್ತ ಸಂದರ್ಭದಲ್ಲಿ ಏನೇನು ಮಾತಾಡ್ತಾನ ಅವನು ಖಂಡನೆ ಮಾಡೋದು ಬೇರೆ ಹೋರಾಟದಲ್ಲಿ ಯಾರೋ ಒಬ್ರು ಹೋರಾಟದಲ್ಲಿ ಭಾಗವಹಿಸಿ ಮಾತಾಡೋದು ಬೇರೆ ಯಾರ್ಯಾರ ಹೋರಾಟದಲ್ಲಿ ಬಹಳ ಭಾಳ ಒಬ್ಬ ಎಮ್ ಎಲ್ ಎ ಆಗೋಯ್ತಿದ್ನು ಅದರಲ್ಲಿ ಹಾಂ ನಮ್ಮ ಯಾರು ಅಲ್ಲಿ ಹಿರೇ ಇದ ಸಮಾಜದಲ್ಲಿ ನಿಂತು ನೋಡ್ತಾ ಇದ್ದ ನಾವು ಏನೇನೋ ಮಾತಾಡತ್ತರ ಏನೇನೋ ಮಾತಾಡತ್ತರ ಪಾರಗ ರೊಕ್ರೇ ನಿಂದ್ರಪ್ಪ ಏನು ಮಾತಾಡ್ತ ಒಂದು ಹೇಳೋಕೆ ಆಗಿಲ್ಲ ಅಂದ್ರೆ ಎಂಥ ಯೋಗ್ಯತೆ ಇಲ್ದಾರ ಅದ್ರ ಹೋರಾಟದಲ್ಲಿ ನೋಡಿದಾಗ ಅದು ಹೆಂಗೆ ನೀವು ಖಂಡನೆ ಮಾಡ್ತೀರಿ ಖಂಡನೆ ನಾವು ಕೂಡ ಖಂಡನೆ ಮಾಡ್ತೀವಿ ಈ ಥರ ಒಂದು ನೀಸ್ ಮಾಡ ಅಂತ ಕೆಲ್ಸಕ್ಕೆ ಇದೇನು ಮಾಡ್ತಾ ಇದ್ದಾರ ಅದಕ್ಕೆ ಅದು ನಿಜವಾಗ್ಲೂ ಏನದಂದ್ರ ಬಹಳ ಒಂದು ನಮ್ಮ ಬಸವಣ್ಣವರವರಿಗೆ ಒಂದು ಅಪಮಾನ ಮಾಡ ಅಂಥ ಸ್ಥಳದಲ್ಲಿ ಸ್ಟ್ಯಾಚ್ಯೂದಲ್ಲಿ ಬಂದು ಏನು ಭಾಷಣ ಮಾಡ್ತಾ ಇದ್ದಾರಾ ಎಲ್ಲಿ ಯಾವ ಪ್ಲೇಸ್ ಅಂತ ನಾವು ಭಾಷಣ ಯೋಗ್ಯತೆ ಇಲ್ಲದೆ ಭಾಷಣ ಮಾಡಿದ್ರೆ ತಪ್ಪಾಗ್ತದ ಹಾಗಾಗಿ ಅವು ಏನು ಪರಮೇಶ್ವರ್ ಕುಟುಂಬದ ಬಗ್ಗೆದಾಗ ಏನು ಮಾತಾಡ್ದ ಮಾತಾಡಿದನಲ್ಲ ನಾವು ಇನ್ನೂ ಹೇಳ್ತಾ ಇದ್ದೇವೆ ಬಾರ್ ಬಾರ್ ನಿನ್ನ ಕುಟುಂಬ ಬಗ್ಗೆದ ನೀ ಪಲ್ಯ ಮನೆ ನೋಡ್ಕೋ ಪಲ್ಯೇ ನಿನ್ನ ಪರಿಸ್ಥಿತಿ ಏನಿದೆ ನೀವು ಹಿಂದೆ ನೀವು ಹೆಂಗೆ ಬಂದಿದ್ದೀವಿ ಯಾವನೇವನ ಕಾಲ್ ಕೈಕಾಲು ಹಿಡ್ಕೊಂಡು ಕಸಿ ಈ ಹಂತಕ್ಕೆ ಬಂದಿದ್ದಿ ಇವತ್ತು ಪತ್ರಕರ್ತಿದ್ದು ನೀವು ಒಬ್ಬ ಪತ್ರಕರ್ತ ಮಾಧ್ಯಮದವ್ರು ಯಾರು ಎಲ್ಲೂ ಮಾತಾಡೋಕ್ಕಾಗಿಲ್ಲ ಪತ್ರಕರ್ತ ಪತ್ರಕರ್ತನೂ ಒಬ್ಬನ ಗುಣ ಹ್ಯಾಂಗಿರ್ತಾವ ಸಂಪಾದಕರಂದ್ರೆ ಹ್ಯಾಂಗಿರ್ತಾವೆ ಗುಣಗಳು ಮತ್ತು ಏನೋ ಅಧ್ಯಕ್ಷ ಆಗ್ಲಕ್ಕ ಆಗಿದನೋ ಏನೋ ಅದು ಡೂಪ್ಲಿಕೇಟ್ ಭವಿಷ್ಯ ಎಲ್ಲ ಡುಪ್ಲಿಕೇಟ್ ಇವನೇ ಮಾಡಾವ ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ಹೋಮ್ ಮಿನಿಸ್ಟ್ರು ಮಾಜಿ ಉಪಮುಖ್ಯಮಂತ್ರಿಗಳಾಗಿನವರು ಅವರೆಲ್ಲ ಅವ್ರ ಬಗ್ಗೆದ ಮಾತಾಡ್ತಪ್ಪ ನೀನು ಏನು ಏನು ಅವರು ಹಾ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಗ್ಗೆದಾಗ ಏನು ಮಾತಾಡಿದಾರ ಇಡೀ ಹುಬ್ಳಿ ಜನರಿಗೆ ಗುರ್ತಿದೆ ಏನಾಗಿದೆ ಏನಿಲ್ಲ ಅನ್ನೋದ್ರ ಬಗ್ಗೆದ ನೀವು ಒಬ್ಬ ಇಲ್ಲಿ ಬೀದರ್ದಾಗ ನಿಂತು ಮಾತಾಡಿದ್ರೆ ಆಗ್ತದ ನಿನ್ನಪ್ಲೆ ನಮಗೆ ಮಾತಾಡೋ ಬರಲ್ಲ ಅಂತ ಹೇಳ್ಕೊಂಡಿದ್ದೆ ಮಗನ ನೀನು ಹಾ ನೀ ಎಲ್ಲಿಂದ ಯಾವ ಅನ್ನ ತಿಂದು ಎಲ್ಲಿಂದ ಏನೇನೋ ಆಗಿದೆ ಅಂತ ಹೇಳಕ್ ಹೇಳಕ್ಕೆ ಬರಲ್ಲ ಮತ್ತು ನೀ ಎಲ್ಲ ನಮ್ಮ ಹೋರಾಟನ ನಾವು ಹೋರಾಟ ಮಾಡೋ ಸಂದರ್ಭದಲ್ಲಿ ಮತ್ತು ನಿನಗೆ ಯಾವ ಹೇಳೋದನ್ನಪ್ಪ ಕ್ಷಮೆ ಕೋರ್ಲಾಕ ನೀನು ಹೋಮ್ ಮಿನಿಸ್ಟ್ರಿಗೆ ಹೇಳ್ದು ನೀನು ಕ್ಷಮೆ ಕೋರ್ಬೇಕು ಅಂತ ಹೇಳಿ ಆ ಇವೆಲ್ಲ ಇವು ಆಟ ಮಾಡಕ್ಕೆ ಹೋಗ್ಬಾರ್ದು ನಾವು ಹೇಳ್ತಾ ಇದ್ದೀವಿ ಅವರೆಲ್ಲ ಏನು ಹೋರಾಟ ಮಾಡಿದಾರ ನಿನ್ನೇನು ಮನೆ ಇಪ್ಪತ್ತು ತಾರೀಕು ಅವ್ರದ್ದೆಲ್ಲ ಒಬ್ಬೊಬ್ಬನ ಹಿಸ್ಟ್ರಿ ನೋಡಿದ್ರೆ ತೆಗೆದು ನೋಡು ಬಿಚ್ಚಿಲ್ಲ ಕು ಅಂತಂದ್ರೆ ಅವ್ರು ಪೂರ ಏನದಂದ್ರೆ ಸಮಾಜ ಮುಂದೆ ಏನಾದಂದ್ರೆ ತಲೆ ಭಾಗ ಅಂತ ಕೆಲಸಗಳವ ಅಂತ ಕೆಲಸವನ್ನ ನಾವು ಎಲ್ಲೂ ಮಾಡಕ್ಕೆ ಹೋಗಿಲ್ಲ ಹಾಗಾಗಿ ಏನೋ ಆವೇಶದಾಗ ಏನೇನೋ ಮಾತಾಡಿ ಕ್ಷಮೆ ಕೂಡ ಕೆಲ ಕೇಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನ ಹಾಗಾಗಿ ಇವತ್ತು ನಮ್ಗೆ ಏನು ಅನ್ನಿಸ್ತಾ ಇದೆ ಇಂಥ ಒಂದು ಹೋರಾಟ ಮಾಡೋ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅಲ್ಲೇ ಇದ್ದಿದ್ರು ಪೊಲೀಸ್ ಅಧಿಕಾರಿಗಳಲ್ಲೇ ಇದ್ದಿದ್ರಲ್ಲ ಯಾಕಪ್ಪ ಅವನು ಬಾಯಿ ಮುಚ್ಚಿಲ್ಲ ನೀವು ಯಾಕೆ ಅವನು ಬಾಯಿ ಮುಚ್ಚಲಕ್ಕಾಗಿಲ್ಲ ನಿಮಗೆ ಯಾಕೆ ಜಗದಿ ಅರೆಸ್ಟ್ ಮಾಡೋಕ್ಕಾಗಿಲ್ಲ ನಿಮಗೆ ಯಾರೋ ಒಬ್ಬ ಎಲ್ಲೋ ಎಲ್ಲೋ ಯಾರೋ ಒಬ್ಬ ದಲಿತ ಏನಾದರೂ ದಲಿತ ಲೀಡರ್ ದಲಿತ ಒಬ್ಬ ವ್ಯಕ್ತಿ ಹಳ್ಳಿ ಇದರಲ್ಲಿ ಏನೋ ಒಬ್ಬ ಮಾಡಿದ್ರ ಸೊಮ್ಮನೆ ತಂದು ಕಸಿ ಒಳಗೆ ಹಾಕ್ತಿರಿ ಎಲೆ ಆಡಿನವ್ರಿಗೆ ಒಳಗೆ ತಂದು ಹಾಕ್ತಿರಿ ಯಾವನ ಯಾವನಿಗೂ ಮಟ್ಕಾಡಿನವನಿಗೆ ತಂದು ಒಳಗೆ ಹಾಕ್ಲೈತ್ರಿ ಜೈಲಿ ಕಳಿಸ್ತಾ ಇದ್ರಿ ಇವಾಗ ಒಬ್ಬ ಹೋಮ್ ಮಿನಿಸ್ಟ್ರನ ಬಗ್ಗೆ ಇದ್ದಾಗ ನಿಮ್ಮ ಎದುರುಗಡೆ ಮಾತಾಡಿದಾಗ ನಿಮ್ಮ ಪೊಲೀಸ್ ಇಲಾಖೆಯನ್ನು ಕಣ್ಮುಸ್ಕೊಂಡು ಕುಂತಿತ್ತ ಪೊಲೀಸ್ ಇಲಾಖೆದವ್ರು ಯಾರು ಇದಿಲ್ಲ ಇಲ್ಲಿ ಹಾಗಾಗಿ ಇದು ಏನಿದೆ ಇಂಥ ನಾಯಿಗಳಿಗೆ ಏನದ ಅಂತಂದರೆ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ಇಲ್ಲೇನು ಇನ್ಚಾರ್ಜ್ ಮಂತ್ರಿ ಇದ್ದಾನೆ ಇಬ್ಬಿಬ್ಬರು ಇದ್ದಾರೆ ಮಂತ್ರಿಗಳು ರೈಮ್ ಖಾನ್ ಆ ರೈಮ್ ಖಾನೆಗೆ ಎಷ್ಟು ಉಗುಳಿದ್ರು ಭೀ ಅವರೇ ಉಗುಳತ್ತವ ಅವ್ನಿಗೆ ಉಗಳಿದ್ರು ಭೀ ಆಯ್ತಲ್ಲ ರೈಮ್ ಖಾನಕ್ಕೆ ಇಲ್ಲಿನ ಇನ್ಚಾರ್ಜ್ ಮಂತ್ರಿ ಏನಿದಾರ ಯಾರಿಗೆ ಬೈತದ ಅಂತೇಳಿ ಇನ್ಚಾರ್ಜ್ ಮಂತ್ರಿಗೆ ಫೋನಲ್ಲ ಅವ್ನಿಗೆ ಮಗನಿಗೆ ಗೆದಿಸ್ಬೇಕಂಬ ಒಂದೇ ಆತದವ್ ಹಾಗಾಗಿ ಅವ ಬೈಲಾಕ ಇಂಥವ್ರಿಗೆ ಎದುರು ಬೀಳಾಕ ಇನ್ಚಾರ್ಜ್ ಅವ್ರ ಮಂತ್ರಿ ಕೂಡ ಕೈವಾಡಿದೆ ಒಳಗಡೆ ಯಾಕಂತಂದ್ರೆ ಹೇಳಿ ಇವತ್ತು ಒಬ್ಬನು ಎಪ್ಪರ ಎಫರ್ ಆದ ನಂತರ ಸುಮ್ಮನೆ ನಾಮಕೆ ಅವಸ್ಥೆ ಎಲ್ಲ ಹಿಡ್ಕೊಂಡು ಬಂದು ಕಸಿ ಹಿಡ್ಕೊಂಡು ಬಂದಿದ್ದೀವಿ ಅಂತ ತೋರಿಸ್ಬಿಟ್ಟು ತಾಣದಲ್ಲಿ ಅವನಿಗೆ ಏನು ಹೊರಗಡೆ ಬೆಳಕೆ ಮಾಡಿದಾರ ಅಂಥ ವ್ಯಕ್ತಿಗಳು ಹೊರಗಡೆ ಬಿಟ್ಟರೆ ಇನ್ನೂ ಭಾಳಷ್ಟು ಅವರು ಈ ಎಲೆಕ್ಷನ್ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಇಲಾಖೆ ಒಂದು ಇದು ಇರ್ತಾವ ಬರ್ತದೊಂದು ಒಂದು ಲೈನ್ಸ್ ಬರ್ತದೆ ಯಾವ್ಯಾವ ರೋಡಿ ಇದ್ದಾನ ಯಾವ್ಯಾವ ಎಲೇಲಿ ಏನೇನು ಮಾಡ್ಯಾನ ಅಂಥವರಿಗೆಲ್ಲ ತಡಿಪಾರು ಮಾಡೋಂಥ ಕೆಲಸಗಳು ಬರ್ತಾವೆ ಅದ್ರಲ್ಲಿ ಇಂಥ ಜನರಿಗೆ ಒಳಗಡೆ ಸಿಟಿ ಒಳಗಡೆ ಇಕ್ಕಿ ನಾಮಕ್ಯ ಅವಸ್ಥೆ ಕೇಸ್ಬುಕ್ ಆಗಿ ಅಂಥವರಿಗೆಲ್ಲ ಬಿಟ್ಟು ಇನ್ನೂ ಮಾಡಪ್ಪ ನಿನಗೆ ನಿನಗೆ ಫುಲ್ ಸಪೋರ್ಟ್ ಇದೆ ಅಂತ ಏನು ಇಲ್ಲಿನ ವ್ಯವಸ್ಥೆ ಏನಿದೆ ಈ ವ್ಯವಸ್ಥೆ ನೀತಿಯನ್ನು ನಾವು ಖಂಡಿಸ್ತೀವಿ ಇದು ಹೋರಾಟ ಇವತ್ತಿನ ದಿನ ಇದು ಸಾಂಕೇತಿಕ ಹೋರಾಟ ಇದು ಹೋಟಾ ಹೋರಾಟ ನಮ್ದೇನು ಪ್ಲ್ಯಾನ್ ಹೋರಾಟ ಅಲ್ಲ ಇದು ಆಕಸ್ಮಿಕವಾಗಿ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಭಿಮಾನಿಯ ಬಳಗದ ಏನು ಪದಾಧಿಕಾರಿಗಳು ಬಂದಿದ್ದಾರೆ ಅವರ ಒಂದು ಹೋರಾಟಕ್ಕೆ ನಾವೆಲ್ಲ ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಅವ್ರಿಗೆ ಸಪೋರ್ಟಿಗಾಗಿ ನಾವು ಬಂದಿದ್ದೀವಿ ಈ ಹೋರಾಟವನ್ನು ನಾವು ನಾಳೆ ಮಾಡೋಣ ಅಂದೀವಿ ಇಲ್ಲ ಸರ್ ಇವತ್ತೇ ಅಂತ ಗೆಳೆಯರು ಹೇಳಿರೋದ್ರಿಂದ ಇವತ್ತು ಸಾಂಕೇತಿಕವಾಗಿ ಮಾತಾಡ್ತಾ ನಾವು ಮಾ ಮಾಡೋಕೆ ರೆಡಿಯಾಗಿದ್ದೀವಿ ಇನ್ನೂ ನಮ್ಮ ಹೋರಾಟನ ಭಾಳ ಉಗ್ರವಾಗಿ ರೂಪ ತಳ್ತದ ಯಾಕಂತಂದ್ರೆ ನಾವು ಇಂಥ ವ್ಯವಸ್ಥೆ ಇಂಥ ವ್ಯವಸ್ಥೆಯಲ್ಲಿ ನಾವು ಎಲ್ಲೂ ನೋಡೋಕೆ ಹೋಗಿಲ್ಲ ಇದು ಹೆದಗಟ್ಟದೆ ಏನಾದ್ರೂ ವ್ಯವಸ್ಥೆ ಜಿಲ್ಲಾ ಆಡಳಿತ ಹೊರಗೆ ಹೆದಗೆಟ್ಟು ಹೋಗಿದೆ ಯಾವನಿಗೆ ಯಾವ ಏನು ಯಾವನು ಹೇಳೋವಿಲ್ಲ ಕೇಳೋವಿಲ್ಲ ಇವರು ಮನ ಬಂದ ಪ್ಲೇನು ಅಧಿಕಾರ ಚಲಿಸ್ತಾ ಇದ್ದಾರೆ ಹಾಗಾಗಿ ನಮ್ಮ ಹೋರಾಟ ಒಂದು ಗ್ರೂಪ್ ತಾಳತು ಅಂತಂದ್ರೆ ಯಾವ ಜಿಲ್ಲಾ ಆಡಳಿತ ಕೂಡ ಒಂದ್ ಕಡೆ ಕುಂಡ್ರ ಅಂತ ದಿಕ್ಕಿನಲ್ಲಿ ಕೆಲಸ ಮಾಡ್ಬೇಕಾಗ್ತದೆ ಹೇಳಿ ಓದ್ತೀನಿ ದಿನ ನಾನು ಇಲ್ಲಿಗೆ ನಾನು ಮಾತನ್ನ ಮಾಡ್ತೇನೆ ಎಲ್ಲರಿಗೆ ಬರ್ಬೇಕು ಅವ್ರ ಬಗ್ಗೆ ಇವತ್ತು ಅವನು ಯಾರೋ ಹುಚ್ಚು ನ್ಯಾಯನೇ ಒಂದು ಯಾಕೆ ಅಂದ್ರೆ ಅವ್ರ ಬಗ್ಗೆ ಅವತ್ತು ಅವರ ಮನೆತನ ಮನೆತನ ಇರ್ಬೋದು ಮತ್ತು ಅವರ ಸಂಸ್ಥೆಗಳು ಇರ್ಬೋದು ಅನ್ನ ಆಗ್ತಾರಲ್ಲ ಸಾವಿರಾರ್ದು ಜನ ಲಕ್ಷಾಂತ ಜನ ಅದನ್ನು ಬಂದು ಅವ್ನು ನೋಡಿದರೆ ಅವನು ಈ ಮಾತಾಡ್ತಿರಲಿಲ್ಲ ಯಾಕೆ ಅಂದರೆ ಒಂದು ಪರಮೇಶ್ವರ್ ಸಾಹೇಬ್ರ ಕುಟುಂಬದ ಬಗ್ಗೆ ಮಾತಾಡ್ತಾನೆ ಅವ್ನು ಏನೇನೋ ಮಾತಾಡಿದರೆ ನ್ಯಾಯವೊಬ್ಬರ ಮಾತಾಡಿದರೆ ನೇಹವ್ರ ಬಗ್ಗೆ ನ್ಯಾಯವಾಗಿ ಕಾನೂನು ಪ್ರಕಾರವಾಗಿ ಮಾಡ್ಬೋದಾಯಿತು ಬಟ್ ಅವ್ರ ಕುಟುಂಬದ ಬಗ್ಗೆ ಯಾಕೆ ಮಾತಾಡಿದ್ರು ನಮ್ಮ ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರಿ ದಿವಸೈನ್ಯ ಅಂತ ಇಡೀ ರಾಜ್ಯದ ಇವತ್ತು ಏ ನಾಯಿ ವಿರೂಪಕ್ಷ ಕೇಳಿಸ್ಕೊ ಇವತ್ತು ಇವತ್ತು ಬೀದರಿಂದ ಸ್ಟಾರ್ಟ್ ಮಾಡಿದ್ದೀನಿ ಇನ್ನು ಇಡೀ ರಾಜ್ಯದಲ್ಲಿ ನಿನ್ನ ಎಲ್ಲ ಫೋಟಲ್ಲೂ ಅಲಿಸ್ತೀವಿ ಇದು ಅಖಿಲ ಕರ್ನಾಟಕ ಪರಮೇಶ್ವರ್ ದಿವಸ ಇಡೀ ಅಂತ ಇವತ್ತು ತೀರ್ಮಾನ ಮಾಡ್ಕೊಂಡಿದ್ದೀವಿ ಇವತ್ತೇನು ಏನು ಪರಮೇಶ್ವರ್ ಸಾಹೇಬ್ ಕುಟುಂಬದ ಬಗ್ಗೆ ನೀನು ಬಂದಿದೆಯಲ್ಲ ಇದೇ ಕುಟುಂಬದಿಂದ ಏನು ಇವತ್ತು ಮಾತಾಡಿದ್ಯಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ಎಲ್ಲ ತಾಲೂಕಲ್ಲೂ ನಿನ್ನನ್ನು ಫೋಟಲ್ ಅಲಿಸಿ ನಿನ್ನನ್ನು ಇವತ್ತು ಬೀದರಲ್ಲಿ ಇವತ್ತು ಮುಂದೆ ಇದು ಅಂತ ಚುನಾವಣೆಯಲ್ಲಿ ನಿನ್ನ ಗಡಿಪಾರ ಮಾಡಲಿಲ್ಲ ಅಂದರೆ ನಾವು ಇವತ್ತು ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ದಿವಸ ಸಂಘಟನೆ ಇವತ್ತು ರಾಜ್ಯ ಅಂತ ಇದೆ ಉಗ್ರ ಹೋರಾಟ ಮಾಡ್ತೀವಿ ಇದು ನಿನ್ನ ಮಾತಾಡ ಕ್ಷಮೆ ಕೆಳ ಮುಖ್ಯ ಅಲ್ಲ ಅವರೇ ಕ್ಷಮೆ ಇದು ಮುಖ್ಯ ಅಲ್ಲ ಯಾಕೆ ಅಂತ ಅಂದ್ರೆ ಮೇಡಮ್ ಕೇಳಿರೋದು ಮುಖ್ಯ ಅಲ್ಲ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ಆ ಮಗಳು ನಮ್ಮ ತಂಗಿ ಆದರೆ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಧರ್ಮ ಪತ್ನಿಯನ್ನು ಅವನ ಅವಳೆ ಹೇಕಳು ಆ ತಾಯಿನ ಮಾತಾಡಿದಾನೆ ಆ ತಾಯಿ ಒಂದೇ ಆ ತಂಗಿ ಒಂದೇ ಈ ಹಿಂದತ್ವ ಅನ್ನೋದು ಆ ಪದ್ಧತಿ ಅವರಲ್ಲಿ ಎಲ್ಲಿದೆ ನಾವು ಹಿಂದೂ ಅಲ್ಲ ನಾವು ಹಿಂದತ್ವ ಅಲ್ಲ ಇವ್ರು ಹೇಳೋದರಿಂದ ಕೋಮಗಲ್ವಿ ಹಚ್ಚದಂತೆ ಎಲ್ಲ ದಲಿತರಲ್ಲಿ ದಲಿತರು ಮುಸ್ಲಿಮ್ಸರು ಹಿಂದೂ ಅನ್ನೋದು ಬೇಡ ಅಯಮು ನಮ್ಮ ತಂಗಿ ಅಯಮು ಇಂಧನೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಧರ್ಮಪತಿನಿ ತಾಯಿಯನು ಇಂದನೆ ಅಂಥ ತಾಯಿಯ ಬಗ್ಗೆ ಅವನು ಅವೇಕ್ಷ ಶಬ್ದದಿಂದ ಮಾತಾಡಿದ್ದಾನೆ ಸಾವು ಒಂದೇ ಈ ಭಾಷಣ ಒಂದೇ ಅಂತ ಅವನ ವಿರುದ್ಧ ಕಾನೂನು ಕ್ರಮಕ್ಕೆ ಎಸ್ವಿ ಇಮಿಡಿಯೇಟ್ಲೇ ಅಟಲಾಸಿಟಿ ಹ್ಯಾಟಿ ಅಲ್ಲಿ ಅವನಿಗೆ ಕೇಸು ಅಲ್ಲಿ ಜೈಲಲ್ಲಿ ನಾಮಕ ನಾಮಕೋತ್ಸವದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತೆ ಕೇಳಿ ಅವ್ನು ಒಳಗಡೆ ತಗೊಂಡು ನಾಮಕೋತ್ಸವ ಒಂದು ಒಂದು ಲಿಖಿತ ಪೇಪರ್ ತಗೊಂಡು ಹೊರಗಡೆ ಬಿಟ್ಟಿದ್ದಾರೆ ಏನು ಮಾಡ್ತಿದ್ದಾರೆ ಯಾರು ಅಧಿಕಾರದಲ್ಲಿ ಇವರು ಚಲಸ್ತಾರೆ ಎಸ್ ಪಿಗಳು ಡಿ ಸಿಗಳು ನಾನು ಮಂಜಾಲೆ ಕೇಳಿದ್ರೆ ಡಿ ವೈಎಸ್ ಬಿ ಏನು ಹೇಳ್ತಿದ್ದೇನೆ ಇಲ್ಲ ರೀ ನಿಮ್ಮವ್ರು ಯಾರು ಬರೋದಿಲ್ಲ ಕೇಸ್ಕೊಳ್ಳಲಿಕ್ಕೆ ನಾನು ಅವನು ಬಂದಿಸಿದೀನಿ ಅಲ್ಲಿ ಎಲ್ಲಿದ್ದಾನೆ ಅಂದ್ರೆ ಅಂತ ಕೇಳಿದ್ರೆ ಇಲ್ಲ ಓ ಕೇಳೋ ಅಂತ ಇದ್ದಾರೆ ಒಬ್ಬ ಡಿ ಎಸ್ ಬಿ ಅವ್ರ ಹೆಸರು ನನಗೆ ಗೊತ್ತಿಲ್ಲ ಇಂಥ ನ್ಯಾಯಾಲಯಕ್ಕೂ ಒಬ್ಬ ದಲಿತ ಮುಖ್ಯಮಂತ್ರಿ ನಿರ್ಲಕ್ಷ್ಯನೇ ಅಂದ್ರೆ ಉನ್ನತಗಳು ಮೇಲೋರ್ದ್ರು ಏನು ಅಧಿಕಾರ ಇರೋದಿಲ್ಲ ಯಾಕೆ ನಾಮಕೋತ್ಸವರಿಗೆ ಅಧಿಕಾರ ಕೊಡ್ತಾರೆ ಇವರು ಯಾಕೆ ಯಾವ್ದಾರ ಮೇಡಮ್ ಹೋಗ್ಬೇಕಾಗತ್ತೆ ಸಪ್ತೋಗಿದ್ದಾರೆ ಅವಾಗ ಸತ್ತೋಗಿದ್ದಾಳೆ ಸ್ವರ್ಗ ಸೇರಿದಾರೆ ಜೀವಂತವಾಗಿರ್ತಕ್ಕಂಥ ತಾಯಿ ಬಗ್ಗೆ ಮಾತಾಡ್ತಾರಲ್ರಿ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿದ್ರೆ ಹಾಸ್ಟ್ಲು ಕಾಲೇಜು ಮೆಡಿಕಲ್ ಕಾಲೇಜು ಅಂತ ಕುಟುಂಬದ ಬಗ್ಗೆ ಮಾತಾಡ್ತಾರೀ ಪೋಖ್ರಿಗಳು ಅದೇ ಪಕ್ಷದಲ್ಲಿ ಅವ್ರ ಬಗ್ಗೆ ಅಂತ ಹೇಳ್ತಾ ಬಂಧಿಸಬೇಕು ಎಸ್ ವಿರುದ್ರೆ ರಾಜ್ಯಂತ ತಂಗಿದ್ನೆಲ್ಲ ಗೊತ್ತಾಗುತ್ತೆ ತೋರಿಸುವಾಗ ಅವ್ರೋ ಪ್ರೂವ್ ಮಾಡಬೇಕು ಜಿಲ್ಲಾಧಿಕಾರಿ ಪ್ರೂವ್ ಮಾಡಬೇಕ ಅವ್ನ ಚೆನ್ನಾಗಿ ಹಾಕ್ಸ್ಬೇಕು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಧರ್ಮ ಪದ್ಯ ಕರ್ಕೊಂಡ್ಬಂದು ಅಲ್ಲಿ ಮನೆ ಹತ್ರ ನಿಂದಿಸಿ ಕೈ ಮುಗಿದು ಅವನ ಕಮ ಕೇಳಿ ನಾವು ಕಾಣಬಹಲ್ಲ ನಮ್ಮ ತಾಯಿ ಅನ್ನೇ ಆಗಿದೆ ಅವನು ಬಹಿರಂಗವಾಗಿ ಇಡೀ ರಾಜ್ಯ ನೋಡಿದೆ ಆ ತಾಯಿ ನೋವಿನಿಂದ ನಲು ಇವತ್ತು ಅವ್ರಿಗೆ ನಿಜವಾದ ಪೊಲೀಸ್ ಡಿಪಾರ್ಟ್ಮೆಂಟ್ ಚರ್ಚೆಯಿಂದ ಅಧಿಕಾರ ಚಲಸ್ತಾರೆ ಅಂದ್ರೆ ಅವನ್ನ ಕರ್ಕೊಂಡು ನಮ್ಮ ಸಾಹರ್ ಮನೆ ಬಂದು ಸಾಹರ್ ಬೇಡ ಅವ್ರ ಅಧಿಕಾರದಲ್ಲಿ ಇರಲಿ ಅವ್ರ ತಾಯಿನ ಅವರ ಧರ್ಮ ಪದಿನ ಕ್ಷಮೆ ಕೇಳಬೇಕ್ರೆ ಹಂಗಾದ್ರೆ ಈ ಹೋರಾಟ ನಿಲ್ಲುತ್ತೆ ಇಲ್ಲದ್ರೆ ಇಡೀ ರಾಜ್ಯ ಉಗ್ರ ಹೋರಾಟ ಆಗುತ್ತೆ ಬಳ್ಳಾರಿ ಜಿಲ್ಲೆ ಕಪ್ಪಲು ಓಂಕಾರ ಬಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜಿಲ್ಲಾಧ್ಯಕ್ಷ ಮೇಡಮ್ ನಾವು ವಕೀಲರು ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಯುವ ಸೇನೆಯ ಸಂಘಟನೆ ಮಾಡ್ಕೊಂಡಿ ಇಡೀ ರಾಜ್ಯ ಅಂತ ಅವರ ಅಭಿಮಾನಿಗಳಾಗಿ ಇವತ್ತು ಸಂಘಟನೆ ಕಟ್ಕೊಂಡು ಬರ್ತಾ ಇದ್ದೀವಿ ಇವತ್ತು ಬೀದರ್ ಜಿಲ್ಲೆ ಆದಂತ ಅವಿನಾಶ್ ಅವರು ಜಿಲ್ಲಾಧ್ಯಕ್ಷರು ಮತ್ತು ಅವರದ್ದು ನಮ್ಮ ಅವರದ್ದು ಅವರು ಎಲ್ಲ ಇದ್ದಾರೆ ಶ್ರೀಧರ್ ಇದ್ದಾರೆ